ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದ ಸಮಯ ನಮ್ಮನ್ನು ಸ್ಫೂರ್ತಿಯನ್ನ ತುಂಬಿಸುವಂತಹ ಸಮಯ. ದೇವರ ಪ್ರತಿನಿಧಿಗಳಾಗಿ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯನ್ನು ನಾವು ಚಿಂತಿಸುತ್ತಾ ಇದ್ದೇವೆ, ದೇವರ ವಾಕ್ಯದ ಚಿಂತನೆ. ಹೌದು ಪ್ರಿಯರೇ, ನಮ್ಮಲ್ಲಿ ಪ್ರಾರ್ಥಿಸಲು ನಾವು ನೋಡಿ, ಹಿಂದೆ ನಾವು ಪ್ರಾರ್ಥಿಸಲಾಗದೇ ಇರುವವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಹೀಗಿರುವಾಗ ನೀನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನಗೆ ನಿಜವಾಗಿ ಪ್ರಾರ್ಥಿಸಲಾಗುತ್ತಾ ಇದೆಯಾ? ಮನಪೂರ್ವಕವಾಗಿ ನಿನಗೆ ಪ್ರಾರ್ಥಿಸಲಾಗುತ್ತಾ ಇದೆಯಾ? ನೀನು ಪ್ರಾರ್ಥಿಸುತ್ತಾ ಇದೀಯಾ? ಹೃದಯಪೂರ್ವಕವಾಗಿ ನೀನು ಯಾವ ಚಿಂತನೆಗಳಿಲ್ಲದೆ ನೀನು ಪ್ರಾರ್ಥಿಸುತ್ತಾ ಇದ್ದೀಯಾ? ಚಿಂತಿಸು. ಬಲಿಪೂಜೆಗೆ ಹೋಗುತ್ತಾ ಇದೀಯಾ? ಪೂರ್ಣ ಬಲಿಪೂಜೆಯಲ್ಲಿ ಯಾವ ಪ್ರಚೋದನೆ ಚಿಂತನೆ ಇಲ್ಲದೆ ಪ್ರಾರ್ಥಿಸುತ್ತಾ ಇದೀಯಾ? ಜಪಸರ ಹಿಡಿದು ಪ್ರಾರ್ಥಿಸುತ್ತಾ ಇದ್ದೀಯಾ? ಯಾವ ಆಲೋಚನೆಗಳಿಲ್ಲದೆ, ಯಾವ ಚಿಂತೆಗಳು ಬರದೆ ನೀನು ಪ್ರಾರ್ಥಿಸುತ್ತಾ ಇದೀಯಾ? ಅಥವಾ ವೈಯಕ್ತಿಕವಾಗಿ ನೀನು ಆರಾಧಿಸುತ್ತಾ ಇರುವೆ, ಪ್ರಾರ್ಥಿಸುತ್ತಿರುವೆ, ಆದರೆ ಯಾವ ಚಿಂತೆಗಳು ಯೋಚನೆಗಳು ಇಲ್ಲದೆ ನೀನು ಪ್ರಾರ್ಥಿಸುತ್ತಿರುವೆಯಾ? ಇಲ್ಲ. ಹೋರಾಟ ಉಂಟು, ಚಿಂತನೆ ಉಂಟು. ಒಂದು ಕಡೆ ಕುಟುಂಬದ ಚಿಂತನೆ, ಒಂದು ಕಡೆ ಹಣದ ಚಿಂತನೆ, ಒಂದು ಕಡೆ ರೋಗದ ಚಿಂತನೆ, ಒಂದು ಕಡೆ ಮಕ್ಕಳ ಚಿಂತನೆ, ಒಂದು ಕಡೆ ಗಂಡನ ಚಿಂತನೆ, ಒಂದು ಕಡೆ ಹೆಂಡತಿಯ ಚಿಂತನೆ, ಒಂದು ಕಡೆ ತಂದೆ ತಾಯಿಯ ಚಿಂತನೆ, ಇನ್ನೊಂದು ಕಡೆ ಅಣ್ಣ ತಮ್ಮಂದಿರ ಚಿಂತನೆ, ಹಣಕಾಸಿನ ಚಿಂತನೆ, ಅವಮಾನದ ಚಿಂತನೆ, ಹೋರಾಟದ ಚಿಂತನೆ, ಅವ ನಿಂದನೆಗಳ ಚಿಂತನೆ, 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 ಚಿಂತನೆ. ಈ ಲೋಕ ಜೀವನವಿಡೀ ಆಲೋಚನೆ, ಹೋರಾಟ, ಹೋರಾಟ, ಹೋರಾಟ. ಪ್ರಾರ್ಥಿಸಲಾಗುತ್ತಿಲ್ಲ. ಪ್ರಾರ್ಥಿಸುತ್ತಾ ಇದ್ದೇನೆ ಎಂದು ಹೇಳುತ್ತೇವೆ, ಪ್ರಾರ್ಥಿಸಲು ಆಸೆ ಇದೆ, ಪ್ರಾರ್ಥಿಸಲು ದಾಹವಿದೆ, ಪ್ರಾರ್ಥಿಸಲಾಗುತ್ತಿಲ್ಲ. ಏಕೆಂದರೆ ನಮ್ಮ ಜೀವಿತದ ಹೋರಾಟಗಳು ನಮ್ಮ ಕಣ್ಣು ಮುಂದೆ ಬರುವ ಕಾರಣ ಈ ಮನಸ್ಸು ಗೊಂದಲಕ್ಕೆ ಒಳಗಾಗುತ್ತಾ ಇದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಮನಪೂರ್ವಕವಾಗಿ ಚಿಂತಿಸು. ಮಂದಮತಿಯಾಗಿ ಇರುವ ಜೀವಿತವನ್ನು ಬಿಟ್ಟು ಬಿಡಲು ನಾನು ಯತ್ನಿಸಬೇಕು. ನಾವು ಮಂದಗತಿಯಲ್ಲಿ ಹೋಗುತ್ತೇವೆ, ಮಂದಮತಿಯಲ್ಲಿ ಹೋಗುತ್ತೇವೆ. ಪ್ರತಿ ದಿನದಲ್ಲಿ ನನಗೆ ಆಗುವುದಿಲ್ಲ, ನನಗೆ ಆಗುವುದಿಲ್ಲ, ನಾಳೆ ನಾಳೆ ಇನ್ನು ಸ್ವಲ್ಪ ಒದ್ದುಕೊಳ್ಳೋಣ, ಇನ್ನು ಸ್ವಲ್ಪ ಒದ್ದುಕೊಂಡು ಮಲಗೋಣ, ಇವತ್ತು ಬೇಡ, ನಾಳೆ ತೊಂದರೆ ಇಲ್ಲ, ನಾಳೆ ಪ್ರಾರ್ಥಿಸುವ, ಈಗ ಪ್ರಾರ್ಥಿಸದೇ ಇದ್ರೇನು, ನಾಳೆ ಪ್ರಾರ್ಥಿಸುವ, ನನ್ನ ಮನಸ್ಸು ದೇವರಿಗೆ ಗೊತ್ತು, ನನ್ನ ಹೃದಯ ದೇವರಿಗೆ ಗೊತ್ತು, ನನ್ನ ನೋವು ದೇವರಿಗೆ ಗೊತ್ತು. ಇಂಥ ಒಂದು ಸ್ವಭಾವಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ನಾವೇ ಮಂದಮತಿಗಳಾಗ್ತಾ ಇದ್ದೇವೆ.
ಯೋಚನೆ ಮಾಡಿ, ಚಿಂತಿಸು ಸಹೋದರ ಸಹೋದರ, ಚಿಂತಿಸು. ನೀನೇ ಮಂದಮತಿ ಆಗ್ತಾ ಇದೀಯಾ, ದೇವರು ನಿನ್ನನ್ನು ಮಂದಮತಿ ಹಾಕಿಸ್ತಾ ಇಲ್ಲ. ದೇವರು ನಿನ್ನ ಮುಂದೆ ಪ್ರಾರ್ಥಿಸಲಿಕ್ಕೆ ಕೊರತೆ ಇಡ್ತಾ ಇಲ್ಲ. ನೀನು ನೀನಾಗಿಯೇ ಮಂದಮತಿ ಆಗ್ತಾ ಇದೀಯ, ನೀನಾಗಿಯೇ ತೀರ್ಮಾನಿಸ್ತಾ ಇದೀಯ, ನೀನಾಗಿಯೇ ದೇವರ ಮುಂದೆ ಕುಳಿತುಕೊಳ್ಳಲು ನಿರಾಕರಿಸ್ತಾ ಇದೀಯ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ ತನ್ನ ಅನುಭವದಲ್ಲಿ ಎಪ್ಪತ್ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನದಲ್ಲಿ, ನಾ ಮಂದಮತಿಯಾಗಿದ್ದೆ ಅರಿವಿಲ್ಲದೆ. ಸ್ವಾಮಿ, ನಾನು ಅರಿವಿಲ್ಲದೆ ಮಂದಮತಿಯಾಗಿದ್ದೇನೆ ಸ್ವಾಮಿ. ನನಗೆ ಅರಿವಿದ್ರೆ ನಾನು ಮಂದಮತಿ ಆಗ್ತಾ ಇರಲಿಲ್ಲ ಸ್ವಾಮಿ. ಚಿಂತಿಸು ಸಹೋದರ ಸಹೋದರಿ, ಅರಿವಿಲ್ಲದೆ ಮಂದಮತಿಯಾಗುವಂತ ಎಷ್ಟೋ ಸನ್ನಿವೇಶಗಳು ನಮ್ಮ ಮುಂದೆ ಇದೆ. ಒಂದು ಮೃಗದಂತೆ ದೇವರ ಮುಂದೆ ಇದ್ದೇವೆ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾ ಇದ್ದೇನೆ. ಮನುಷ್ಯನಾಗಿ ಅಲ್ಲ, ವಿಶ್ವಾಸಿಯಾಗಿ ಅಲ್ಲ, ದೈವ ಸೇವಕರಾಗಿ ಅಲ್ಲ, ಸಾರುವವರಾಗಿ ಅಲ್ಲ, ಯಾಜಕರಾಗಿ ಅಲ್ಲ, ಪಾಸ್ಟರ್ಗಳಾಗಿ ಅಲ್ಲ, ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ನಾ ವನ್ಯ ಮೃಗದಂತಿದ್ದೇ ನಿನ್ನ ಮುಂದೆ. ನೋಡಿ, ಇವತ್ತು ನಾವು ಮೃಗದಂತೆಯೇ ಇದ್ದೇವೆ ದೇವರ ಮುಂದೆ. ವಿಶ್ವಾಸಿಗಳಾಗಿ ಅಲ್ಲ, ದೇವರ ಮಕ್ಕಳಾಗಿ ಅಲ್ಲ, ಬರೀ ಟೈಟಲ್ ಹೇಳ್ಕೊಳ್ತಾ ಇದ್ದೇವೆ ದೇವರ ಮಕ್ಕಳು, ದೇವರ ಮಗನು, ದೇವರ ಮಗಳು ಎಂಬುದಾಗಿ. ನಿಜವಾಗಿ ನಾವು ದೇವರ ಮುಂದೆ ಮೃಗವಾಗಿದ್ದೇವೆ. ಮೃಗದ ಜೀವನವನ್ನು ಮಾಡ್ತಾ ಇದ್ದೇವೆ ದೇವರ ಮುಂದೆ. ದೇವರನ್ನು ವಂಚಿಸ್ತಾ ಇದ್ದೇವೆ, ಮೋಸ ಮಾಡ್ತಾ ಇದ್ದೇವೆ. ಹೌದು ಪ್ರಿಯರೇ, ಕುಟುಂಬದಲ್ಲಿ ನೋಡಿ ನಾವು ಮೃಗದಂತೆ ಜೀವಿಸ್ತಾ ಇದ್ದೇವೆ, ಮಂದಮತಿಯಾಗಿ ಜೀವಿಸ್ತಾ ಇದ್ದೇವೆ. ನಾವು ಮಾಡ್ತಾ ಇರುವಂತಹ ಅನ್ಯಾಯ, ಅಕ್ರಮ, ಅನಾಚಾರಗಳೆಲ್ಲವೂ ನಮಗೆ ಗೊತ್ತು. ಆದರೂ ನಾವು ಒಳ್ಳೆಯವರು ಎಂಬುದಾಗಿ ನಟಿಸಿ ದೇವರ ಮುಂದೆ ಮೃಗದಂತೆ ನಾವು ಜೀವಿಸ್ತಾ ಇದ್ದೇವೆ. ನಾ ಮಂದಮತಿಯಾಗಿದ್ದೆ ಅರಿವಿಲ್ಲದೆ, ನಾ ವನ್ಯ ಮೃಗದಂತಿದ್ದೆ ನಿನ್ನ ಮುಂದೆ, ಅದರಿಂದ ನನ್ನನ್ನು ಪರಿವರ್ತಿಸು, ನನ್ನನ್ನು ಪರಿವರ್ತಿಸು ಎಂದು ಕೀರ್ತನೆಗಾರ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದಾನೆ. ಹೀಗಿರುವಾಗ ನಿನ್ನ ಪ್ರಾರ್ಥನೆ ಏನು ನನ್ನ ಸಹೋದರ ಸಹೋದರಿ? ಚಿಂತಿಸು. ನಿನ್ನ ಜೀವಿತದಲ್ಲಿ ಏನಾದರೂ ಒಂದು ಹೊಸ ಅನುಭವವನ್ನ ನೀ ಯತ್ನಿಸು. ದೇವರ ಮುಂದೆ ಮಂದಮತಿಯಾಗಿರಬೇಡ, ಅದು ಯಾವ ಜಾವವೇ ಆಗಿರಲಿ. ಬೇಡವಾದವುಗಳನ್ನು ಹೇಳಬೇಡ. ಪ್ರಾರ್ಥಿಸು ಎಂದು ಹೇಳುವಾಗ, ಪ್ರಾರ್ಥಿಸಲು ಬಾ ಎಂದು ಕರೆಯುವಾಗ ನನಗೆ ಅಸಾಧ್ಯ ಎಂದು ಹೇಳಬೇಡ, ನನಗೆ ಸಮಯವಿಲ್ಲ ಎಂದು ಹೇಳಬೇಡ. ನಾನು ಅಲ್ಲಿ ಹೋಗುತ್ತೇನೆ, ಇಲ್ಲಿ ಹೋಗುತ್ತೇನೆ, ಆ ಧ್ಯಾನ ಮಂದಿರಕ್ಕೆ ಹೋಗುತ್ತೇನೆ, ಈ ಧ್ಯಾನ ಮಂದಿರಕ್ಕೆ ಹೋಗುತ್ತೇನೆ, ವಾರದಲ್ಲಿ ಎರಡು ದಿನ ಮೂರು ದಿನ ನಾನು ಹೋಗಿ ಪ್ರಾರ್ಥಿಸುತ್ತೇನೆ, ಇವುಗಳೆಲ್ಲವನ್ನು ಹೇಳಬೇಡ. ಇವೆಲ್ಲವೂ ಮಂದಮತಿಯಾದವುಗಳಾದರೆ ನಿನಗೆ ತಪ್ಪಿಸಿಕೊಳ್ಳಲು ಒಂದು ಸದಾವಕಾಶಕ್ಕಾಗಿ ಈ ಮಾತುಗಳನ್ನು ನಾನು ಮತ್ತು ನೀವು ಹೇಳುತ್ತೇವೆ. ನಿಜವಾಗಿ ನಾನು ನಿನ್ನ ಮತ್ತು ನೀವು ವಿಶ್ವಾಸವುಳ್ಳವರಾಗಿದ್ದರೆ ಪ್ರಾರ್ಥನೆಗೆ ಸದಾಕಾಲ ನಾವು ಸಜ್ಜಾಗಿರುತ್ತೇವೆ. ಕೊರತೆಗಳು ಬರುವುದಿಲ್ಲ, ಕೊರತೆ ಹೇಳಲು ಸಾಧ್ಯವೇ ಇಲ್ಲ, ಕೊರತೆ ಎಂಬುದು ಬರಲು ಸಾಧ್ಯವೇ ಇಲ್ಲ. ನೀನು ವಿಶ್ವಾಸಿಯಾಗಿದ್ದರೆ ನಿನ್ನ ದೇವರನ್ನು ಪ್ರಾರ್ಥಿಸಲು ಯಾರು ಕರೆದರೂ ಯಾವಾಗಲೂ ನೀನು ಸದಾ ಸಿದ್ಧರಾಗಿರ್ತೀಯ. ಚಿಂತಿಸು. ನಾವು ಮೃಗದಂತೆ ಇದ್ದೇವೆ, ನಟಿಸುತ್ತಾ ಇದ್ದೇವೆ ಅಷ್ಟೇ. ನಾವು ತಪ್ಪಿಸಿಕೊಳ್ಳುವುದಕ್ಕಾಗಿ ನಾವು ಹಲವಾರು ವಿಧಗಳನ್ನು ಹೇಳುತ್ತೇವೆ, ಹಲವಾರು ಸಮಸ್ಯೆಗಳನ್ನ ಅಥವಾ ಹಲವಾರು ಉದಾಹರಣೆಗಳನ್ನು ನಾವು ಕೊಡುತ್ತೇವೆ. ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ಚಿಂತಿಸಿ ವಾಕ್ಯವನ್ನ ಆಳವಾಗಿ ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವನ ಇದೇ ಆಗಿದೆಯೇ, ನನ್ನ ಜೀವನ ಇದೇ ಆಗಿದೆ ಎಂಬುದಾಗಿ ಚಿಂತಿಸಿ ನೀ ಪರಿವರ್ತನೆ ಒಂದು. ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ, ನಾ ಮಂದಮತಿಯಾಗಿದ್ದೆ ಅರಿವಿಲ್ಲದೆ, ನಾ ವನ್ಯ ಮೃಗದಂತಿದ್ದೆ ನಿನ್ನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಪ್ಪತ್ಮೂರನೇ ಅಧ್ಯಾಯ ವಾಕ್ಯ ಇಪ್ಪತ್ತೆರಡು. ನಾ ಮಂದಮತಿಯಾಗಿದ್ದೆ ಅರಿವಿಲ್ಲದೆ, ನಾ ವನ್ಯ ಮೃಗದಂತಿದ್ದೆ ನಿನ್ನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ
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 ಕೃತಜ್ಞತೆ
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 ಸಲ್ಲಲಿ.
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 ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ವಾಕ್ಯ ಇಪ್ಪತ್ತೆರಡು. ನಾ ಮಂದಮತಿಯಾಗಿದ್ದೆ ಅರಿವಿಲ್ಲದೆ, ನಾ ವನ್ಯ ಮೃಗದಂತಿದ್ದೆ ನಿನ್ನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ನಾನು ಮಂದಮತಿಯಾಗಿದ್ದೆ, ಅರಿವಿಲ್ಲದೆ, ನಾ ವನ್ಯ ಮೃಗಂತಿದ್ದೆ ನಿನ್ನ ಮುಂದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ನಾ ಮಂದಮತಿಯಾಗಿದೆ ಅರಿವಿಲ್ಲದೆ, ನಾ ವನ ಮೃಗದಂತಿದೆ ನಿನ್ನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ ದೇವ, ನಾ ಮಂದಮತಿಯಾಗಿದ್ದೇನೆ ಸ್ವಾಮಿ, ವನ್ಯ ಮೃಗದಂತೆ ನಾನಿದ್ದೇನೆ ಸ್ವಾಮಿ. ಹೌದು ಸ್ವಾಮಿ, ಒಂದು ಮೃಗವು ಸಹ ತಾನು ಏನು ಮಾಡುತ್ತೇನೆಂದು ಅರಿಯುವುದಿಲ್ಲ ಸ್ವಾಮಿ. ತಿನ್ನುತ್ತದೆ, ಮಲಗುತ್ತದೆ, ಏಳುತ್ತದೆ, ಬೊಗಳುತ್ತದೆ ಸ್ವಾಮಿ. ಹೀಗೆಯೇ ನಾವು ಜೀವಿಸುತ್ತಾ ಇದ್ದೇವೆ ಸ್ವಾಮಿ. ಅನ್ಯ ಮೃಗದಂತೆ ನಿಮ್ಮನ್ನು ಕಂಡುಕೊಳ್ಳದೆ ಜೀವಿಸುತ್ತಾ ಇದ್ದೇವೆ ಸ್ವಾಮಿ. ಮೃಗಕ್ಕೆ ಗೊತ್ತಿಲ್ಲ ಸ್ವಾಮಿ ನೀವು ದೇವರೆಂದು, ಮೃಗಕ್ಕೆ ಗೊತ್ತಿಲ್ಲ ಸ್ವಾಮಿ ನಿಮ್ಮನ್ನು ಆರಾಧಿಸಬೇಕೆಂದು, ಮೃಗಕ್ಕೆ ಗೊತ್ತಿಲ್ಲ ಸ್ವಾಮಿ ನಿಮ್ಮನ್ನು ಪ್ರೀತಿಸಬೇಕೆಂದು, ಮೃಗಕ್ಕೆ ಗೊತ್ತಿಲ್ಲ ಸ್ವಾಮಿ ನಿನ್ನನ್ನು ಸ್ತುತಿಸಬೇಕೆಂದು, ಮೃಗಕ್ಕೆ ಗೊತ್ತಿಲ್ಲ ಸ್ವಾಮಿ. ನಾವು ಹಾಗೆಯೇ ಜೀವಿಸುತ್ತಾ ಇದ್ದೇವೆ ಸ್ವಾಮಿ. ಯಾವ ಕ್ಷಮೆ, ಪ್ರೀತಿ, ಸಹನೆ, ದಯೆ, ಕರುಣೆ, ವಿಶ್ವಾಸವಿಲ್ಲದೆ ಸ್ವಾರ್ಥಿಗಳಾಗಿ ಜೀವಿಸುತ್ತಾ ಇದ್ದೇವೆ ಸ್ವಾಮಿ. ಮೃಗಗಳಾಗಿ ಜೀವಿಸುತ್ತಾ ಇದ್ದೇವೆ ಸ್ವಾಮಿ. ಮೃಗಗಳಂತ ನಮ್ಮ ಸ್ವಭಾವವನ್ನು ನಾಶ ಮಾಡಿರಿ ಸ್ವಾಮಿ. ಮಂದಮತಿಗಳಾಗಿ ಹೋಗುವಂತ ನಮ್ಮ ಜೀವಿತದಲ್ಲಿ ಪರಿವರ್ತನೆಯನ್ನು ಕೊಟ್ಟು ನಿಮ್ಮ ಪವಿತ್ರಾತ್ಮರಿಂದ ತುಂಬಿ ನಮ್ಮನ್ನು ಮುನ್ನಡೆಸಿರಿ ಸ್ವಾಮಿ. ಯೇಸುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ, ಆಶೀರ್ವದಿಸಿ, ಅನುಗ್ರಹಿಸಿರಿ. ಕುಟುಂಬಗಳನ್ನು ಆಶೀರ್ವದಿಸಿರಿ. ಕುಟುಂಬದ ನೋವು, ಭಾರ, ವೇದನೆಗಳನ್ನು, ಸಾಲಗಳನ್ನು, ರೋಗಗಳನ್ನು ನೀಗಿಸಿರಿ. ಕುಟುಂಬದ ಹೋರಾಟಗಳನ್ನು ನೀಗಿಸಿರಿ ಯೇಸುವೇ. ಇವರ ಬಹಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಮಕ್ಕಳನ್ನು, ಎತ್ತವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರನ್ನು ಪ್ರೀತಿಸುವವರನ್ನ, ಇವರನ್ನು ಶಪಿಸುವವರನ್ನ ಸ್ವಾಮಿ ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ಕರುಣೆ ತೋರಿ, ದಯೆ ತೋರಿರಿ. Swargiya Yathre ಎಲ್ಲ ಅಂಗಾಂಗಗಳನ್ನು ಆಶೀರ್ವದಿಸಿರಿ.
ಓ ನನ್ನ ಪ್ರಭುವೇ, ನನ್ನ ಗುರುವೇ, ನನ್ನ ದೇವರೇ, ಈ ದಿನ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಯೇಸುವೇ ಗೋಸ್ವಾಮಿ, ನಮ್ಮ ಎಲ್ಲ ನೋವು ಭಾರಗಳೆಲ್ಲ ಸಮರ್ಪಿಸಿಕೊಳ್ಳುತ್ತಾ ನಾವು ಪರಿವರ್ತನೆಯೊಂದಿಗೆ ಜೀವಿಸಲು ಬೇಕಾದ ಜ್ಞಾನವನ್ನು, ವರವನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ, ಅಮೇನ್.
ಆಮೆನ್.
ಆಮೆನ್.
ಆಮೇನ್.
ಆಮೇನ್.